ಹೌದಾ? ಇದು ಇದನ್ನು ಹಿಂಗೆ ಕಂಡುಹಿಡಿಬೋದಾ? ಬಹಳ ಸುಲಭ.
ಈಗ ನಾವು ಮಸ ಕಂಡುಹಿಡಿ ನಾವು ಓದುತ್ತಿರುವ
ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾರಂಗಿ.
ನನ್ನ ಹೆಸರು ನವೀನ್.
ನನ್ನ ಹೆಸರು ರಾಮಕೃಷ್ಣ.
ನಾವು
ನಾವು ಆರನೇ ತರಗತಿಯಲ್ಲಿ ಓದುತ್ತಿದ್ದೇವೆ.
ಈಗ ನಾವು ಮಸ ಕಂಡುಹಿಡಿಯೋಣ ಚಟುವಟಿಕೆಯ ಮೂಲಕ. ಈಗ ನಾವು ಎಂಟು ಮತ್ತು ಹನ್ನೆರಡರ ಮಸ ಕಂಡುಹಿಡಿಯೋಣ.
ಹನ್ನೆರಡರ ಅಪವರ್ತನವಾಗಿ ಬಿಳಿ ಬಿಳಿ ಗುಂಡನ್ನು ಬಳಸು ಬಳಸೋಣ.
ಎಂಟರ ಅಪವರ್ತನಗಳನ್ನಾಗಿ ಕೆಂಪು ಬಣ್ಣದ ಬಿಳಿ ಕೆಂಪು ಬಣ್ಣದ ಗುಂಡನ್ನು ಬಳಸೋಣ. ಹನ್ನೆರಡರ ಅಪವರ್ತನಗಳು ಒಂದು, ಎರಡು, ಮೂರು, ನಾಲ್ಕು, ಆರು, ಹನ್ನೆರಡು.
ಎಂಟರ ಅಪವರ್ತನವನ್ನು ಕೆಂಪು ಗುಂಡಾಗಿ ಬಳಸೋಣ. ಎಂಟರ ಅಪವರ್ತನಗಳು ಒಂದು, ಎರಡು, ನಾಲ್ಕು, ಎಂಟು.
ರಾಮಕೃಷ್ಣ, ಇಲ್ಲಿ ಯಾವ ಸಂಖ್ಯೆಯಲ್ಲಿ ಎರಡು ಗುಂಡುಗಳಿವೆ?
ಒಂದು, ಎರಡು, ನಾಲ್ಕು.
ಹಾಗಾದರೆ ಇವು ಮೂರು ಮೂರು ಸಂಖ್ಯೆಯಲ್ಲಿ ಯಾವುದು ದೊಡ್ಡದು?
ನಾಲ್ಕು.
ಹಾಗಾದರೆ ಎಂಟು ಎಂಟು ಮತ್ತು ಹನ್ನೆರಡರ ಮಸ ನಾಲ್ಕು.
ಹೌದಾ? ಇದು ಇದನ್ನು ಹಿಂಗೆ ಕಂಡುಹಿಡಿಬೋದಾ? ಬಹಳ ಸುಲಭ.
ಎಂಟು ಮತ್ತು ಹನ್ನೆರಡರ ಸಾಮಾನ್ಯ ಅಪವರ್ತನಗಳು ಒಂದು, ಎರಡು, ನಾಲ್ಕು ಆಗಿವೆ. ಇವುಗಳಲ್ಲಿ ಮಹತ್ತಮವಾದ ಅಪವರ್ತನ ನಾಲ್ಕು ಆಗಿದೆ. ಹಾಗಾಗಿ ಎಂಟು ಮತ್ತು ಹನ್ನೆರಡರ ಮಹತ್ತಮ ಸಾಮಾನ್ಯ ಅಪವರ್ತನ ನಾಲ್ಕು ಆಗಿದೆ.
ನೀವು ಇದೇ ಥರ ಚಟುವಟಿಕೆಯ ಮೂಲಕ ಬೇರೆ ಬೇರೆ ಸಂಖ್ಯೆಯ ಅ, ಮಸ ಕಂಡುಹಿಡಿಯಿರಿ.
ಧನ್ಯವಾದಗಳು.